ಗೆಳೆಯರೇ, ಬಹಳ ದಿನಗಳ ನಂತರ ಈ ಒಂದು ಲೈವ್ ಬಂದಿರ್ತೀನಿ, ತಾವು ವೀಕ್ಷಣೆ ಮಾಡಿ. ಸೊ ಇದುವೇ ಮರಡೇಶ್ವರ. ಸೊ ಮುರುಡೇಶ್ವರ ಬಹಳ ಅದ್ಭುತವಾದಂತಹ ವ್ಯೂ ನನ್ನೆಲ್ಲ ಯೂಟ್ಯೂಬ್ ಚಾನೆಲ್ನ ಚಂದಾದಾರರಿಗೆ ಸಿಗ್ತಾ ಇದೆ. ಸೊ ಬಹಳ ದಿನಗಳ ನಂತರ ಏನು ಈ ಒಂದು ಲೈವ್ಗೆ ಆಗಮಿಸಿರೋದ್ರಿಂದ ಯಾರು ಸಹ ಈ ಲೈವ್ನ ನೋಡಲ್ಲ ಅಂದ್ಕೊಳ್ತೀನಿ. ಸೊ ದಯವಿಟ್ಟು ತಾವೇನಾದ್ರೂ ಈ ಲೈವನ್ನು ವೀಕ್ಷಣೆ ಮಾಡಿದಲ್ಲಿ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿಬಿಡ್ರಪ್ಪ. ಯಾಕಂದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಲೈವ್ ಬರ್ತಾ ಇಲ್ಲ, ಆದ್ದರಿಂದ ಸರಿಯಾಗಿ ವ್ಯೂಗಳು ಬರ್ತಾ ಇಲ್ಲ. Chandru K JK hi brother ಹೇಳ್ತಿದ್ದಾರೆ. Hi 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 brother. So ದಯವಿಟ್ಟು ಒಂದು ಕಮೆಂಟ್ಸ್ಗಳು ಮಾಡಿಯಪ್ಪ, ದಯವಿಟ್ಟು ಶೇರ್ ಮಾಡಿ. ಚಂದ್ರು ಅವರು ಒಂದು ಲೈಕ್ ಕೊಟ್ಟರು, ಬಹಳ ಖುಷಿ ಆಯ್ತು. ಒಂದು ಕಮೆಂಟ್ ಹಾಕಿದ್ರು. ಹಾಗೆ ಯಾರೋ ಒಬ್ಬರೇ ಒಬ್ರು ವೀಕ್ಷಣೆ ಮಾಡ್ತಾ ಇದ್ದಾರೆ, ಅವ್ರು ಚಂದ್ರು ಅವರೇ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸತೀಶ್ ಅವರು ಹಾಯ್ ಬ್ರದರ್ ಅಂತ, hi hi brother hi. Raju ಓಂ ನಮಃ ಶಿವಾಯ ಹೇಳ್ತಿದ್ದಾರೆ, ಓಂ ನಮಃ ಶಿವಾಯ. ಸೊ ನಾನೀಗ ಮುರುಡೇಶ್ವರ ಶಿವನ ದೇವಸ್ಥಾನದಲ್ಲಿದ್ದೀನಿ. ಸೊ ಶಿವನ ಈ ಒಂದು ಆಸ್ಥಾನ ಏನಿದೆ ಬಹಳ ಅದ್ಭುತವಾಗಿದೆ, ಬಹಳ ಸುಂದರವಾಗಿದೆ. ಓ, ತುಂಬಾ ಜನ ಬರ್ತಾ ಇದಾರೆಪ್ಪ, ಬಹಳ ಖುಷಿ ಆಯ್ತು. ಡೂಪ್ಲಿಸಿಸ್ ಸರ್ ಅಂತ ಹೇಳ್ತಾರೆ, ಹೇಳಿ ಸರ್ ನಮಸ್ತೆ. ಹಾಗೆ ಹೈ ಬ್ರದರ್ ಅಂತಿದ್ದಾರೆ ಅರುಣ್ ಅವರು. ಓ, ಒಂದ್ ನಿಮಿಷ, ಏನಾಯ್ತಪ್ಪ? ಓಕೆ ಬಂತು. ಶಶಾಂಕ್ ಹಾಯ್ ಸ್ವಾಮಿ ಅಂತ ಹೇಳ್ತಾರೆ. ಅಯ್ಯೋ, ನೀವು ನಮ್ಗೆ ಸ್ವಾಮಿ ಗುರುಗಳೇ. ಸೊ ಮತ್ತೆ ಕಮೆಂಟ್ ಹಾಕಿ ದಯವಿಟ್ಟು, ಒಂದ್ ಸ್ವಲ್ಪ ಕಮೆಂಟ್ಗಳು ಓದ್ತೀನಿ. ಮುರುಡೇಶ್ವರ ಶಿವನ ಸನ್ನಿಧಿಯಲ್ಲಿ ಈ ವಿಡಿಯೋನ ನನ್ನೆಲ್ಲ ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಶಶಾಂಕ್ ಅವರು ಅಣ್ಣ ಅಂತ ಹೇಳ್ತಾರೆ. ಮಾರ್ನಿಂಗ್ ಫೋನ್ ಮಾಡಿದೆ ಸರ್ ನಿಮಗೆ, ಡೂಪ್ಲಿಸಿಸ್ ಹೇಳಿ ಸರ್, ಹೇಳಿ, ನಮಸ್ತೆ. ಹೌದು, ಫೋನ್ ಮಾಡಿದ್ರಿ ಖಂಡಿತ. ಅದೇ ಹಾ ಸಾರಿ, ನನಗೀಗ ನೆನಪಾಯ್ತು. ಅಣ್ಣ ಯಾವ ವಿಡಿಯೋನು ಆಗ್ತಾ ಇಲ್ಲ, ಬೇಗ ವಿಡಿಯೋ ಹಾಕಿ ಅಣ್ಣ ಅಂತ ಹೇಳಿದ್ರಿ ಅಲ್ವಾ? ಎಸ್ ಕರೆಕ್ಟ್, ನಿಮ್ಗೋಸ್ಕರ ಲೈವ್ ಬಂದೆ ನೋಡಿ, ಇವಾಗ ನೆನಪಾಯ್ತು, ನಿಮ್ಗೋಸ್ಕರನೇ ಲೈವ್ ಬಂದೆ. ಯಾಕಂದ್ರೆ ಸಾಕಷ್ಟು ಜನ ನಮ್ಮ ಚಂದಾದಾರಕ್ಕೆ ಗೊತ್ತಿರೋದಿಲ್ಲ. ಸೊ ವಿಷಯ ತಿಳಿಸೋಣ ಅಂತ ಬಂದೆ. ನೋಡಿ, ನಮ್ಮ ಸ್ನೇಹಿತರು ನಮ್ಮ ಯೂಟ್ಯೂಬ್ ಚಾನಲ್ನ ಚಂದಾದಾರರು ನಮಗೆ ಕರೆ ಮಾಡಿ ಎಲ್ಲಣ್ಣ ಒಂದು ವಿಡಿಯೋನು ಆಗ್ತಾ ಇಲ್ವಲ್ಲ ಅಂತ ಹೇಳಿದ್ರು. ಸೊ ಅವ್ರಿಗೋಸ್ಕರ ಲೈವ್ ಬಂದೆ. ನೋಡಿ ಬಂಧುಗಳೇ, ನಾನು ಪಟ್ಲಾ ಬೆಟ್ಟ ಅಂದ್ರೆ ಕುಶಾಲನಗರ ಏನೋ ಮಾಡಿ, ಕೊಡಗು, ಹಾಗೆ ಮಂಗಳೂರು, ಹಾಗೆ ಈ ಒಂದು ಮುರುಡೇಶ್ವರ, ಹಾಗೆ ಜೋಗ, ಹಾಗೆ ಆಗುಂಬೆ, ಶೃಂಗೇರಿ ನೋಡಿ ಈ ಒಂದು ಪ್ರವಾಸಿ ತಾಣ, ಆಮೇಲೆ ಮುಳ್ಳಯ್ಯನಗಿರಿ, ಈ ಒಂದು ಪ್ರವಾಸಿ ತಾಣಗಳ ವಿಡಿಯೋಗಳನ್ನ ಸೆರೆ ಹಿಡಿಯಲು ಆಗಮಿಸಿರ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ, ಆದಷ್ಟು ಬೇಗ ವಿಡಿಯೋಗಳ ಪ್ರಸಾರ ಮಾಡ್ತೀನಿ. ಸೊ ನಾವು ಏನು ಈ ಜನವರಿ ತಿಂಗಳು ನಮಗೆ ರಜೆ ಇರುತ್ತೆ, ಆದ್ದರಿಂದ ಈ ಥರ ಬಂದು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಪ್ರಸಾರ ಮಾಡ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಆನೆಮಲೆ ಮಹದೇಶ್ವರ ಯೂಟ್ಯೂಬ್ ಸೂಪರ್ ಸೂಪರ್ ವಿಷ್ಣು ಅಂತ ಹೇಳ್ತಾರೆ. Thank you, thank you brother. Venki Venki ಕೈ ಮುಗಿತಾರೆ, ನಮಸ್ಕಾರ ಬ್ರದರ್. ಸೊ ಇದು ಯಾಕೋ ಇದು ಏನಾಗುತ್ತೆ ಅಂದ್ರೆ ಈ ಫೇಸ್ಬುಕ್ಕಲ್ಲಿ ಇರ್ತದೆ, ಬಟ್ ಇದು ಓಟ್ ಆಗುತ್ತೆ. Thank you, thank you very much sir, thank you ಹೇಳಿದ್ರೆ. ನಮ್ಮ ವಿಷ್ಣುದಾದ ನೋಡ್ತಿದ್ದೀರ ಆಯ್ತು ಬ್ರದರ್. ವಾ ಅಯ್ಯೋ ಇಲ್ಲಪ್ಪ, ನಾನು ವಿಷ್ಣುವರ್ಧನ್ ಅವರ ಅಭಿಮಾನಿ, ಅಪ್ಪಟ ಅಭಿಮಾನಿ. ಸೊ ನಾನು ಸ್ವಲ್ಪ ಹೆಚ್ಚು ಹೆಚ್ಚು ಅವ್ರನ್ನ ಫಾಲೋ ಮಾಡ್ತೀನಿ, ಅದಕ್ಕೋಸ್ಕರ ಮಧ್ಯ ಮಧ್ಯೆ ಒಂದೊಂದು ರೀಲ್ಸು ಮತ್ತೊಂದು ನಿಮಗದೊಂದು ವಿಡಿಯೋಗಳು ಪ್ರಸಾರ ಮಾಡ್ತಾ ಇರ್ತೀನಿ. Enjoy journey brother. Arun Kumar Raj ಅವರು ಕೈ ಮುಗಿತಾರೆ, ಸೂಪರ್ ಅಂತ ಹೇಳ್ತಾರೆ. ದೇವರಾಜ್ ಅವರು ಹಾಯ್ ಹೇಳ್ತಿದ್ದಾರೆ, hi hi brother, hi. So ನನ್ನೆಲ್ಲ ಯೂಟ್ಯೂಬ್ ಚಾನಲ್ನ ಚಂದದಾರರು, ಸೊ ದಯವಿಟ್ಟು ನಿರೀಕ್ಷಿಸಿ, ಆದಷ್ಟು ವಿಡಿಯೋಗಳನ್ನು ಸೆರೆ ಹಿಡಿದು ತದನಂತರ ತಮಗೆ ಪ್ರಸಾರವನ್ನು ಮಾಡ್ತೀವಿ ಆದಷ್ಟು ಬೇಗ. ಯಾಕೆಂದರೆ ಈಗ ನಾನು ಮೊಬೈಲ್ ಬಳಕೆ ಮಾಡ್ತಿಲ್ಲ, ಕ್ಯಾಮ್ರಾಗಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಕ್ಯಾಮ್ರಾ ಇರೋದ್ರಿಂದ ಮೊಬೈಲ್ ಆದರೆ ಬೇಗ ಬೇಗ ನಾವು ವೀಡಿಯೋ ಪ್ರಸಾರ ಮಾಡ್ಬೋದು. ಕ್ಯಾಮ್ರಾ ಎಡಿಟ್ ಎಲ್ಲ ಮಾಡಬೇಕು, ತಗೊಂಡೋಗಿ ಅದೆಲ್ಲ ಲ್ಯಾಪ್ಟಾಪ್ಗೆಲ್ಲ ಹಾಕಿ ವರ್ಕ್ ಮಾಡಬೇಕು. ಆದ್ದರಿಂದ ಕ್ಯಾಮ್ರಾದಲ್ಲಿ ಅಂದರೆ ಚೆನ್ನಾಗಿ ಬರ್ತದೆ, ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ. ಸೊ ಮೊಬೈಲಿ ಸೆರೆ ಹಿಡಿತಾ ಇಲ್ಲ, ಆದ್ದರಿಂದ ಸ್ವಲ್ಪ ವೀಡಿಯೋಗಳು ಪ್ರಸಾರ ಮಾಡೋದು ತಡವಾಗ್ತಾ ಇದೆ ಖಂಡಿತವಾಗ್ಲೂ. ಡೂಪ್ಲಿಸಿಸ್ ಅವರು ಸರ್ ಟ್ರಿಪ್ಪಾ ಟ್ರಿಪ್ಪಾ ಸರ್? ಹೌದೌದು, ಒಂಥರ ಟ್ರಿಪ್ಪೇ. ಹಾಗೆ ಏನೋ ಒಂದಷ್ಟು ವಿಡಿಯೋಗಳು, ಬಹಳ ಮುಖ್ಯವಾಗಿ ವಿಡಿಯೋಗಳಿಗೋಸ್ಕರನೇ ಬಂದಿರೋದು ಟ್ರಿಪ್ಪು. ರಜೆ ಇದೆ, ಸೊ ರಜೆ ಇರೋದ್ರಿಂದ ಈ ಥರ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಸೊ ಒಂದು ರಿಯರ್ ಕ್ಯಾಮ್ರಾ ಹಾಕ್ತೀನಿ ಬಂಧುಗಳೇ, ಬಹಳ ಅದ್ಭುತವಾಗಿದೆ. ಒಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ, ಬಹಳ ಚೆನ್ನಾಗಿದೆ. ವ್ಯೂ ಪಾಯಿಂಟ್ ಅಂತಂದ್ರೆ ಏನು, ಶಿವನೇ ಒಂದು ದರ್ಶನ, ಶಿವನ ದರ್ಶನ ನೋಡಿ ಎಷ್ಟು ಸೂಪರ್ ಆಗಿದೆ ನೋಡ್ರಿ. ಎಣ್ಣೆ ಮಜ್ಜನಕ್ಕೆ ಸಿಗ್ತೀನಿ ಸಹೋದರ ಬೆಟ್ಟ, ಚಂದ್ರು ಜೆಕೆ ಬೆಟ್ಟದಲ್ಲಿ. ಬನ್ನಿ ಸರ್, ಬನ್ನಿ ಬನ್ನಿ ಗುರುಗಳೇ. ಹೇಗಿದೆ ನೋಡಿ. ನೋಡ್ರಿ, ವಿವೋ V40 mobile ನೋಡಿ, ಅಲ್ಲೆಲ್ಲ ಕತ್ತಲಿದೆ. ಯಾವ ರೀತಿ ಬೆಳಕನ್ನ ಇದು ನೀಡ್ತದೆ ಅನ್ನೋದೇ ಒಂದು ಆಶ್ಚರ್ಯ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ನೋಡ್ರಿ. ಆ ವೀಕ್ಷಣೆ ತುಂಬಾ ಚೆನ್ನಾಗಿ ಸಿಗ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವೀಕ್ಷಣೆ ಪರ್ಫೆಕ್ಟ್ ಆಗಿದ್ರೆ ದಯವಿಟ್ಟು ತಿಳಿಸಿ. ಬಹಳ ಚೆನ್ನಾಗಿ ಬರ್ತದೆ ಕ್ಯಾಮ್ರಾ, ಏನಂತಾನೆ ಅರ್ಥ ಆಗಲ್ಲ ನೋಡಿ. ತುಂಬಾ ಕತ್ತಲಿದೆ ಆ ಕಡೆ, ಆ ಭಾಗ ಕತ್ತಲಿದೆ. ಸುಮ್ಮನೆ ಜಸ್ಟ್ ಹಿಂಗೆ ಟಚ್ ಮಾಡಿದೆ ಅಷ್ಟೇ, ತುಂಬಾ ವೈಟ್ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಮುರುಡೇಶ್ವರ ಸಂಬಂಧಿತ ಹೆಚ್ಚಿನ ವಿಡಿಯೋ ವೀಕ್ಷಣೆಯನ್ನು ಪಡೀರಿ. ರಾಜು HR ಅವರು, ಶಿವನ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸರ್. ಖಂಡಿತವಾಗ್ಲೂ ನಿಮ್ಮ ಮೇಲೆ ಇರಲಿ ಸರ್, ನಿಮ್ಮ ಮೇಲೆ ಇರಲಿ. ಆ ಭಗವಂತ ಶಿವ ನಿಮಗೆ ಒಳ್ಳೇದು ಮಾಡಲಿ.
10 ಲೈಕ್ ಕೊಟ್ಟಿದ್ದಾರೆ, 18 ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದೇನೋ ಪಕ್ಕದಲ್ಲಿ ಒಂದು ಸ್ಟಾರು, ಅದೇನೋ ಒಂದು ರೂಪಾಯಿದು ಒಂದು ಹಾಕವ್ರೆ, ಜೀರೋ ಹಾಕವ್ರೆ, ಏನಕ್ಕೆ ಆ ಥರ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಯಾವತ್ತು ಹೋದ್ರಿ ಬ್ರದರ್? ನಾನು ಬಂದು 2 ದಿನ ಆಯ್ತು ಬ್ರದರ್, 2 ದಿನ ಆಯ್ತು ರವೀಂದ್ರ ಅವರೇ. 17 ಜನ ವೀಕ್ಷಣೆ ಮಾಡ್ತಿದ್ದೀರಾ. ಸೊ ಮರುಡೇಶ್ವರ ಸ್ವಾಮಿಯವರ ದರ್ಶನವನ್ನ ಪಡೆಯುತ್ತಿದ್ದೀರಾ. ದಯವಿಟ್ಟು ಶೇರ್ ಮಾಡಿ, ಇನ್ನೊಂದು 4 ಜನ ವೀಕ್ಷಣೆ ಮಾಡಲಿ. ಸೊ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಸ್ವಲ್ಪ ಆಕ್ಟಿವ್ ಇಲ್ಲ ಈಗ. ಏನಕ್ಕೆ ಯಾಕೆ ಸಮ್ ಟೈಮು ನಾವು ಏನೋ ಪ್ರವಾಸಿ ತಾಣಗಳಲ್ಲಿ ಒಂದು ಲೈವ್ ಬರಬೇಕಾದ್ರೆ ಅದು ಏನಾಗುತ್ತೆ ಅಂದ್ರೆ ಈ ನೆಟ್ವರ್ಕ್ ಸಮಸ್ಯೆ ಆಗುತ್ತೆ. ಈ ನೆಟ್ವರ್ಕ್ ಸಮಸ್ಯೆ ಬಂದ್ರೆ ನಮ್ಗೆ ಏನಾಗುತ್ತೆ, ಬೇಜಾರಾಗ್ಬಿಟ್ಟು ಲೈವ್ನೇ ಕ್ಯಾನ್ಸಲ್ ಮಾಡ್ತೀನಿ. ಆದ್ದರಿಂದ ಸೊ ನಾನು ಇತ್ತೀಚೆಗೆ ಸರಿಯಾಗಿ ಲೈವ್ ಬಂದಿಲ್ಲ. ಸೊ ನಮ್ಮ ಸ್ನೇಹಿತರು ಸಹೋದರರ ಲೆಫ್ಟ್ ಮೇಲೆ ಹೋಗಿ ಸೂಪರ್ ವ್ಯೂ ಸಿಗುತ್ತೆ. ಯಾವುದೋ ಲೆಫ್ಟಾ ಲೆಫ್ಟಾ ಲಿಫ್ಟಾ? ಎಸ್, ಖಂಡಿತ ಹೋಗ್ತೀನಿ ಸರ್, ಹೋಗ್ತೀನಿ, ಖಂಡಿತವಾಗ್ಲೂ ಹೋಗ್ತೀನಿ ಬ್ರದರ್. ಮಹೇಶ್ ಕನ್ನಡಿಗ ಬಂಡಳ್ಳಿ ಅಣ್ಣ ತುಂಬಾ ಚೆನ್ನಾಗಿದೆ, ಬರ್ತಾ ಇದೆ ಅಣ್ಣ. ಮುರುಡೇಶ್ವರ ಸ್ವಾಮಿ ದರ್ಶನ ಮಾಡಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು ಅಣ್ಣಯ್ಯ. ಸೊ ನಮ್ಮ ಮಹೇಶ್ ಬಂಡಳ್ಳಿ ಅವರು ತುಂಬಾ ಕಲೆಗಾರ ಒಂಥರ ಹೇಳ್ಬೇಕಾದ್ರೆ ನಿಜಕ್ಕೂ ಅವರ ಒಂದು ವಿಡಿಯೋಗಳು ನೋಡಿ, ಫೇಸ್ಬುಕ್ ಪೇಜಲ್ಲಿ ನೋಡಿ, ಅವ್ರು ಫೇಸ್ಬುಕ್ಕಲ್ಲಿ ತುಂಬಾ ಆಕ್ಟಿವ್ ಇರ್ತಾರೆ, ಹಾಗೆ ಯೂಟ್ಯೂಬಲ್ಲೂ ಇರ್ತಾರೆ. ಫೇಸ್ಬುಕ್ಕಲ್ಲಿ ನೋಡಿ, ಅವರಿಗೆ ಒಂದು ಬೆಂಬಲ ನೀಡಿ. ಯಾಕಂದ್ರೆ ನಮ್ಮ ಬಂಡಳ್ಳಿ ಏನು ಸುತ್ತಮುತ್ತ ಮಾದೇಶ್ವರ ದೇವಸ್ಥಾನ ಇರ್ಬೋದು, ಸುತ್ತಮುತ್ತ ಏನೇನು ಮಾದೇಶ್ವರರ ಪವಾಡಗಳಿದೆ, ಸಾಕಷ್ಟು ಮಾಹಿತಿಯನ್ನ ನೀಡ್ತಾ ಇರ್ತಾರೆ ನಮ್ಮ ಮಹೇಶ್ ಅವರು. ಮಹೇಶ್ ಬಂಡಳ್ಳಿ, ಮಹೇಶ್ ಕನ್ನಡಿಗ ಬಂಡಳ್ಳಿ. ಸೊ ಅವರ ಒಂದು ಪೇಜನ್ನು ಫಾಲೋ ಮಾಡಿ, ಮಹೇಶ್ ಕನ್ನಡಿಗ ಬಂಡಳ್ಳಿ ಅಂತ ಹೊಡೀರಿ, ಅವ್ರ ಪೇಜ್ ಓಪನ್ ಆಗುತ್ತೆ. ಸೊ ಸಾಕಷ್ಟು ವಿಡಿಯೋಗಳನ್ನ ತೋರ್ಪಡಿಸ್ತಾ ಇರ್ತಾರೆ. ಸೊ ನಮ್ಮ ಥರನೇ ನಮ್ಮ ಹುಡುಗ ಅವನು ಬೆಳಿಬೇಕು, ಚೆನ್ನಾಗಿರ್ಬೇಕು, ಇದೇ ನಮ್ಮ ಒಂದು ಆಶಯ. ಸೊ ಚಂದ್ರು ಜೆಕೆ ಸಹೋದರ ಲೆಫ್ಟ್ ಮೇಲೆ ಹೋಗಿ ಚೆನ್ನಾಗಿರ್ತಾರೆ. ಖಂಡಿತ ಹೋಗ್ತೀನಿ ಸರ್, ಹೋಗ್ತೀನಿ. ಒಬ್ರೇನೆ ಹೋಗಿದ್ದೀರಾ? ಇಲ್ಲ ಇಲ್ಲ, ನನ್ನ ಜೊತೆ ನಮ್ಮ ಒಂದು ಹುಡುಗ ಇದ್ದಾನೆ, ಸೊ ಅವನು ಸಹ ಬಂದಿದ್ದಾನೆ. ಹಾಗೆ ಲಿಫ್ಟು ಎಸ್, ಖಂಡಿತವಾಗ್ಲೂ ಹೋಗ್ತೀನಿ. ಹೇಗಿದ್ದೀರಾ ಸರ್? ಸರ್ ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳೋದಿಲ್ಲ, ಯಾಕಂದ್ರೆ ನಾನು ಚೆನ್ನಾಗಿಲ್ಲ. <laughs> ಯಾಕೆ ದಯವಿಟ್ಟು ಕ್ಷಮೆ ಇರಲಿ, ನಾನು ಇಷ್ಟು ಬೇಗ ಆ ಥರ ಹೇಳ್ಬಾರ್ದಿತ್ತು. ಅದು ಕಾರಣಾಂತರಗಳಿಂದ ಯಾಕೋ ಮನಸ್ಸು ಆರಾಮಿಲ್ಲ, ಅದು ಏನು ಮಾಡೋಕ್ಕಾಗಲ್ಲ, ಎಲ್ಲ ಭಗವಂತನ ಇಚ್ಛೆ. ಸೊ ನೋಡೋಣ, ಭಗವಂತ ಮುಂದೆ ಮನಸ್ಸು ಚೆನ್ನಾಗಿಡ್ಬೋದು, ಅದಕ್ಕೋಸ್ಕರನೇ ಈ ರೀತಿ ನಾನು ಹೊರಗಡೆ ಬಂದ್ಬಿಟ್ಟಿದ್ದೀನಿ. ನೋಡೋಣ ಸರ್, ಜೀವನದಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಥರ ಸಮಸ್ಯೆಗಳು ಬರ್ತಾ ಇರ್ತದೆ. ಸೊ ಅದೇ ಥರ ನಮಗೂ ಸಹ ಕೆಲವು ಸಮಸ್ಯೆಗಳು ಎದುರಾಗಿ ಎದುರಿಸಿದ್ದೀವಿ, ಮತ್ತೆ ಎದುರಿಸ್ತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಭಗವಂತನ ಇಚ್ಛೆ.
ಸೊ ಇದುವೇ ಮುರುಡೇಶ್ವರ. ಸಂಜೆ ಸರಿ ಸುಮಾರು ಸಮಯ ಎಷ್ಟಪ್ಪ ಇದು? ಓ, 6:45 ಆಗೋಯ್ತು ಗುರು. ಅದೇ 7 ಗಂಟೆ ಹತ್ತತ್ರ ಆಯಿತು ನೋಡಿ. ಈ ರೀತಿ ವ್ಯೂ ಸಿಗ್ತೈತೆ. ಏನು ಸಮಾಚಾರ ಬ್ರದರ್? ಇವಾಗ ಹೋಗಿರೋದು ಹೊರಟೆ ಹೋಯ್ತಲ್ಲಪ್ಪ ಈ ಕಮೆಂಟು. ಏನಿಲ್ಲ ಬ್ರದರು, ಒಂದು ನಮ್ಮ ಒಂದು ಕರ್ತವ್ಯ ಏನಿದೆ, ಪ್ರವಾಸಿ ಮಿತ್ರ ಅಂತ ನಾವು ಕರ್ತವ್ಯ ಮಾಡ್ತಾ ಇದ್ದೀವಿ. ಸೊ ಅದು ಈಗ ನಮಗೆ ಆದೇಶ ಇಲ್ಲ, ಅಂದರೆ ನಮ್ಮನ್ನ ಇನ್ನೂ ಡ್ಯೂಟಿಗೆ ತೆಗೆದುಕೊಂಡಿಲ್ಲ. ಆದ್ದರಿಂದ ನಾವು ಈ ಕಡೆ ಬಂದಿದ್ದೀವಿ. ರಜೆ ಇದೆ, ಒಂದು ತಿಂಗಳ ತನಕ ರಜೆ ಸಿಗ್ಬೋದು. ಆದ್ದರಿಂದ ಈ ರೀತಿ ಬಂದು ಸುಮಾರು ಇಲ್ಲಾಂದ್ರೂ ನಾನು ಒಂದು TBಯಷ್ಟು ನಾನು ವೀಡಿಯೋಗಳನ್ನು ಮಾಡ್ಕೊಂಡು ತಗೊಂಡು ಹೋಗ್ತೀನಿ. ತದನಂತರ ನಾನು ಬೆಟ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ಪ್ರಸಾರ ಮಾಡ್ತಾ ಇರ್ತೀನಿ. ಈ ರೀತಿ ವೀಡಿಯೋಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಇದು ನಾನು ಮೊದಲಿಂದನೂ ಹೀಗೆ ಮಾಡೋದು. ಎಲ್ಲರೂ ಹೊರಗಡೆ ಬಂದಂತಹ ವೀಡಿಯೋಗಳು ಅದನ್ನು ಸ್ಟಾಕ್ ಇಟ್ಟಿರ್ತೀನಿ. ಸ್ಟಾಕ್ ಇಟ್ಟು ತದನಂತರ ಅದು ನನಗೆ ಯಾವಾಗ ಬೇಕು ಆವಾಗ ಪ್ರಸಾರ ಮಾಡ್ತಾ ಇರ್ತೀನಿ. ಸಾಕಷ್ಟು ವೀಡಿಯೋಗಳನ್ನು ಈ ರೀತಿ ನಾನು ಹೊರವಲಯಗಳಿಗೆ ಬಂದು ವೀಡಿಯೋಗಳನ್ನ ಸೆರೆ ಹಿಡಿದು ಎಲ್ಲ ಸ್ಟಾಕ್ ಇಟ್ಟಿರ್ತೀನಿ. ಅದಕ್ಕೋಸ್ಕರನೇ ಬಂದೆ. ನೋಡಿ, ದೇವಸ್ಥಾನ ಕಣ್ಗೊಳಿಸುತ್ತಿದೆ, ಲೈಟಿಂಗ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಣ್ಗೊಳಿಸುತ್ತಿದೆ. ಲೈವ್ ಮೂಲಕ ತೋರ್ಪಡಿಸ್ತಾ ಇದ್ದೀನಿ. ಓಕೆ, ನಾನು ಒಂದು ಊಟದ ವ್ಯವಸ್ಥೆ ಎಲ್ಲ ಮಾಡ್ಕೊಬೇಕು. ಆದ್ದರಿಂದ ಸೊ ಈ ಲೈವ್ನ ಅಂತ್ಯಗೊಳಿಸ್ತಾ ಇದ್ದೀನಿ. ಬಹಳ ಚೆನ್ನಾಗಿ ಈ ಲೈವು ತಮಗೆ ದೊರಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಲೈವ್ ಚೆನ್ನಾಗಿದ್ದರೆ ದಯವಿಟ್ಟು ತಿಳಿಸಿ. ನನ್ನೆಲ್ಲ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಏನು ನನ್ನ ಮುಂದಿನ ವೀಡಿಯೋಗಳನ್ನು ವೀಕ್ಷಣೆ ಮಾಡಿ ಅಂತ ಇವು ಲೈವ್ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ಯಾಕೆ ಅಂತಂದರೆ ಬಹಳ ಕಷ್ಟಪಟ್ಟು ಇಲ್ಲೆಲ್ಲ ಬಂದು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಆಗುಂಬೆ ಹೋಗ್ತೀನಿ, ಹಾಗೆ ಚಿಕ್ಕಮಗಳೂರು, ಮುಳ್ಳಯ್ಯನಗಿರಿ, ಸೊ ಎಲ್ಲೆಲ್ಲಿ ಚೆನ್ನಾಗಿದೆ ನನಗೆ ನಿಮ್ಗೆ ಗೊತ್ತು. ನಾನು ಪ್ರಕೃತಿ ಪ್ರಿಯ, ಪರಿಸರ ಎಲ್ಲೆಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ನುಗ್ಬಿಡ್ತೀನಿ. ಆದ್ದರಿಂದ ನಾನು ಆದಷ್ಟು ವೀಡಿಯೋಗಳನ್ನು, ಪರಿಸರ ಸಂಬಂಧಿತ ವೀಡಿಯೋಗಳನ್ನು ಪ್ರಸಾರ ಮಾಡ್ತೀನಿ. ದಯವಿಟ್ಟು ನಿಮ್ಮ ಒಂದು ಪ್ರೋತ್ಸಾಹ ಬೆಂಬಲ ಹೀಗೆ ಇರಲಿ. ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಹಕರಿಸಿ ಅಂತ ಒಂದು ಮನವಿ ಮಾಡ್ಕೊಳ್ತಾ ಈ ಒಂದು ಲೈವ್ನ ಅಂತ್ಯಗೊಳಿಸ್ತಾ ಇದ್ದೀನಿ. ಡೂಪ್ಲಿ ಸಿಸ್ ಸರ್, ಬೆಟ್ಟದ ವಿಡಿಯೋ ಬೇಗ ಬರಲಿ. ಖಂಡಿತ ಖಂಡಿತ. ಬೆಟ್ಟ ಏನು ಆಗಾಗ ಮಾಡ್ತಾ ಇರ್ತೀನಿ ಬ್ರದರು, ಆದರೆ ಈ ವಿಡಿಯೋ ಮಾತ್ರ ಹೊರವಲಯದ ವಿಡಿಯೋಗಳು ಸ್ವಲ್ಪ ನಮ್ಗೆ ಸಿಗಲ್ಲ. ಅದಕ್ಕೋಸ್ಕರ ಇಲ್ಲಿ ಏನು ರಜೆ ಸಂದರ್ಭನ ಚೆನ್ನಾಗಿ ಸದುಪಯೋಗ ಮಾಡ್ಕೊತೀನಿ. ದೋಣಿ ಇದೆ, ಸೊ ದೋಣಿ ಸ್ಟಾರ್ಟ್ ಮಾಡ್ಕೊಂಡು ಹೊರ್ಟೋಗ್ತೀನಿ ನಾನು ಸಮುದ್ರದಲ್ಲಿ. ದೋಣಿ ಇದೆ, ದೋಣಿ ಎತ್ಕೊಂಡು ಹೊರಟ್ಬಿಡ್ಬೋದು. ಎಲ್ಲ ಮೀನು ಹಿಡಿಯೋರು ಕಣ್ರಿ, ನೋಡಿ ರೀ. ಛೇ, ಯಾವ ರೀತಿ ಪಾಪ ಇವರು ಕಷ್ಟಪಟ್ಟು ಜೀವನ ನಡೆಸ್ತಾರೆ ನೋಡಿ. ಎಲ್ಲ ಈ ತರ ದೋಣಿಗಳೆಲ್ಲ ಹಾಕೊಂಡಿದ್ದಾರೆ.
ನೋಡಿ ಹೇಗಿದೆ. ಹಾ, ಎಲ್ಲ ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದು, ಇವರೆಲ್ಲ ಮೀನ್ ಹಿಡಿಯೋರು. ಹ್ಯಾಪಿ ಜರ್ನಿ ಹೇಳ್ತಿದ್ದಾರೆ ದೇವರಾಜ್ ಮೈಸೂರವರು. ಸ್ಕ್ಯಾಮ್ ಏನೋ ಸ್ಕ್ಯಾಮ್ ಜಾಸ್ತಿ ಇದೆ ಬ್ರೋ ಹೋಟೆಲ್ದು. ಓ ಓಕೆ, ಎಸ್ ಎಸ್ ಎಸ್, ಇರ್ಬೋದು ಇರ್ಬೋದು, ಇದೆ ಇದೆ, ಇರ್ಬೋದೇನು ಬತ್ತು ಇದೆ ಖಂಡಿತ. ಅದೆಲ್ಲ ಕಡೆನೂ ಇದೆ, ನಿಮ್ಗೆ ಗೊತ್ತು, ನಾನೇನು ಹೇಳ್ಬೇಕಾಗಿಲ್ಲ. ನಾವು ನೋಡ್ತೀವಿ ಸದ್ಯದ ಮಟ್ಟಿಗೆ ಎಲ್ಲಿ ಸುಮಾರಾಗಿ ಸಾಧಾರಣವಾಗಿ ಏನೋ ಒಂದು ಕತೆ ಮಾಡ್ಕೊಂಡ್ ಬರ್ತೀವಿ. ಸ್ಕ್ಯಾಮ್ ಮಾಡ್ತಾರೆ ಬಿಡಿ, ಗೊತ್ತಾಗುತ್ತೆ, ಅದೆಲ್ಲ ಕಡೆನೂ ಮಾಡ್ತಾರೆ. ಪ್ರವಾಸಿ ತಾಣಗಳು, ಪ್ರವಾಸಿ ಸ್ಥಳಗಳಲ್ಲಿ ಈ ಸ್ಕ್ಯಾಮ್ ಮಾಡ್ತಕ್ಕಂಥವ್ರು ಹೆಚ್ಚಾಗಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಇರ್ಲಿ, ಹೇಗೋ ಕತೆ ಕಟ್ಟಬೇಕಲ್ವಾ. Okay, thank you, thank you, thank you very much.